ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇನ್ನೇನು ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷದ ಸ್ಪಂದನೆಯಲ್ಲಿ ನಿಮ್ಮ ಮುಗಿಯದ ಸ್ವಪ್ನಗಳು ನನಸಾಗಲಿ. ಹೊಸ ವರ್ಷವು ನಿಮ್ಮ ಜೀವನವನ್ನು ಸ್ಫೂರ್ತಿಯಿಂದ ತುಂಬಿರಲೆಂದು ಹಾರೈಸುತ್ತಾ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬನ್ನಿ, ಇವತ್ತೊಂದು ವಿಡಿಯೋ ಮಾಡಿದ್ದೀನಿ, ನೋಡೋಣ. ಬೆಂಡೆಕಾಯಿ ಪಲ್ಯ, ಪುಂಡಿ ಪಲ್ಯ ಚಟ್ನಿ, ರೈಸು, ಸಾಂಬಾರು ಮತ್ತು ರೊಟ್ಟಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮುದ್ದು, ನೀವು ಪುಂಡಿ ಪಲ್ಯ ಅಂದರೆ ಏನು ಅಂತ ಕೇಳಿದ್ರಿ ಅಲ್ವಾ? ಇದೇ ನೋಡಿ ಪುಂಡಿ ಪಲ್ಯ. ಇದ್ರದ್ದು ನಾನಿವತ್ತು ಪುಂಡಿ ಪಲ್ಯ ಮಾಡ್ತಾಯಿಲ್ಲ, ಚಟ್ನಿ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡು ಅದಕ್ಕೊಂದು ಮೆಣಸಿನ್ಕಾಯಿ ಹಾಕಿಬಿಟ್ಟು ನಾನು ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ, ಈ ಕಡೆ ಸಾಂಬಾರು ಕುದೀತಾ ಇದೆ, ಈ ಕಡೆ ಸೊಪ್ಪು ಸೋಸ್ತಾ ಇದ್ದೀನಿ, ಹಾಗೆ ರೈಸ್ನು ಮಾಡ್ತಾಯಿದ್ದೀನಿ. ಈಗ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನಾನು ಅಡುಗೆನ ತುಂಬ ಫಾಸ್ಟಾಗಿ ಮಾಡ್ತೀನಿ. ಇವತ್ತು ವಿಡಿಯೋ ಮಾಡಿಕೊಂಡು ಅರ್ಧ ಗಂಟೆ ಮಾಡೋ ಅಡುಗೆನ 1 ಗಂಟೆ ಮಾಡಿಬಿಟ್ಟೆ. ನನಗೆ ರೊಟ್ಟಿ ಊಟ ಅಂದರೆ ತುಂಬ ಇಷ್ಟ. ನಿಮ್ಗೆ ಯಾವ ಊಟ ಇಷ್ಟ ಅಂತ ಕಮೆಂಟ್ ಮಾಡಿ. ದಿನಾಲೂ ವಿಡಿಯೋ ಮಾಡಬೇಕು ಅನ್ಕೋತೀನಿ, ಮಾಡೋಕ್ಕಾಗಲ್ಲ. ಅಡುಗೆ ಮಾಡಿಕೊಂಡು ವಿಡಿಯೋ ಮಾಡೋದು ತುಂಬ ಕಷ್ಟ. ಈಗ ಚಟ್ನಿಗೆ ಬೆಳ್ಳುಳ್ಳಿ, ಬೆಲ್ಲ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ರೊಟ್ಟಿ ಮಾಡೋಕ್ಕೆ ಹಿಟ್ಟು ಸೋಸಿ ನೀರನ್ನ ಚೆನ್ನಾಗಿ ಕುದಿಸ್ಬೇಕು. ಕುದಿ ನೀರಲ್ಲಿ ಈ ಥರ ಹಿಟ್ಟನ್ನ ಕಲಸಬೇಕು. ನೋಡಿ ಯಾವ ಥರ ಹಿಟ್ಟು ಕಲಸಿ ಯಾವ ಥರ ಮಾಡ್ತೀನಿ ಅಂತ ನೋಡಿ. ತುಂಬ ದಿನ ಆಯಿತು ರೊಟ್ಟಿ ಮಾಡಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬಡಿತೀನಿ ಅಂತ ನೋಡಿ. ಫೈನಲಿ ರೊಟ್ಟಿ ಮಾಡಿ ಆಯಿತು. ಈಗ ಬನ್ನಿ ಊಟ ಮಾಡೋಣ. ನೋಡಿ, ನಮ್ಮ ಉತ್ತರ ಕರ್ನಾಟಕ ಜವಾರಿ ಊಟ ಈ ಥರ ಇರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.